ಹಾ,
ಪೊಲೀಸ್ನವ್ರು ಕೇಳ್ತೀವಿ.
ಪೊಲೀಸ್ನವ್ರಿಗೆ ಹೇಳ್ತೀಯಾ? ಯಾವ ಪೊಲೀಸ್ನವ್ರಿಗೆ ಹೇಳ್ತೀಯಾ?
ಅದು ಸ್ಟೇಷನ್ಗೆ ಹೋಗಿ ಹೇಳ್ತೀವಿ.
ಸ್ಟೇಷನ್ಗೆ ಹೋಗಿ?
ಹ್ಞೂ, ಆಗ ಕರ್ಕೊಂಡು ಬರ್ತೀವಿ ಅವ್ರ ಮೇಲೆ, ನಿನ್ ಮೇಲೆ.
ಯಾರ ಮೇಲೆ? ಯಾರ ಮೇಲೆ? ನನ್ನ ಮೇಲೆ ಏನಂತ ಕಂಪ್ಲೇಂಟ್ ಕೊಡ್ತೀಯಾ?
ಅವಳು ಯಾವಾಗ್ಲೂ ನಂಗೆ ಹೊಡಿತಾಳೆ ಅಂತ.
ಅವಳು ಯಾವಾಗಲೂ ನಂಗೆ ಹೊಡಿತಾಳೆ ಅಂತ ಹೇಳ್ತೀಯಾ?
ಹ್ಮ್.
ಅವಳು ಅಂತೀಯಲ್ಲ ಅಮ್ಮನ, ಅದಕ್ಕೆ ಹಿಡ್ದು ಕೂಡಾಕತ್ತಾರ ನಿನ್ನೆ ಪೊಲೀಸ್ನವ್ರು. ಫಸ್ಟ್ ಹೋಗು.
ನೋ.
ಹಾಂ ಹೌದು, ಯಾರು ಹೇಳಿದ್ದು ಕಂಪ್ಲೇಂಟ್? ಏಯ್ ಅಪ್ಪ, ನೋಡ್ ನೋಡ್, ನೀನೇ ನಂಗೆ ಹೊಡಿತಾರೆ. ನಾನು ಅಯ್ಯಪ್ಪ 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 ಅಯ್ಯಪ್ಪ, ನಾನು ನಿಂಗೆ ಹೊಡಿತಾ ಇಲ್ಲ, ನೀನೇ ನಂಗೆ ಹೊಡಿತಾ ಇರೋದು. ಹಾ, ನಿಂಗೆ ಯಾರು ಹೇಳಿದ್ದು ಅಮ್ಮ ಹೊಡೆದ್ರೆ ಕಂಪ್ಲೇಂಟ್ ಕೊಡ್ಬೇಕು ಪೊಲೀಸ್ನವ್ರಿಗೆ ಅಂತ? ಯಾರು ಹೇಳಿದ್ ನಿಂಗೆ?
ಅವಳು
ಹಾ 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 ಹಂಗಂದ್ರೆ
ಸಸ್ಯ ಸಸ್ಯ ಸಸ್ಯ
ಅರ್ಥ ಆಗ್ಲಿಲ್ಲ ನನಗೆ.
ಸಸ್ಯ
ಸಹಸ್ಯ ನಿಮ್ಮ ಕ್ಲಾಸ, ನಿಮ್ಮ ಫ್ರೆಂಡ್ ಅವಳು? ಹಾಂ,
ಸಸ್ಯ.
ಯಾರದು?
ಸಾರು
ಸರ್
ಸಾರು.
ಸಾರು?
ಹ್ಮ್, ಅನ್ನಕ್ಕೆ ಹಾಕತ್ತೀವಲ್ಲ ಅದು.
ಯಾವ ಆ ಸಾರು ಹೇಳ್ತಾ ನಿಂಗೆ ನಿಮ್ಮ ಅಮ್ಮ ಹೊಡೆದ್ರೆ ಕಂಪ್ಲೇಂಟ್ ಕೊಡು ಅಂತ? ಯಾರು ಹೇಳಿದ್ ನಿಂಗೆ ಅಮ್ಮ ಹೊಡೆದ್ರೆ ಕಂಪ್ಲೇಂಟ್ ಕೊಡಬೇಕು ಅಂತ?
ಸಾರು.
ಸಾಂಬಾರು ಹೇಳ್ತಾ ನಿಂಗೆ? ಹಾ, ಓ ಸಾಂಬಾರು ಈ ಬುದ್ಧಿ ಎಲ್ಲ ಹೇಳ್ಕೊಡುತ್ತಾ ನಿಂಗೆ ಅನ್ನ ಸಾಂಬಾರು? ಹಾ, ನಾಳೆಯಿಂದ ಅನ್ನ ಸಾಂಬಾರನ್ನೇ ಕೊಡಲ್ಲ ನಾನು ನಿಂಗೆ. ಅವಾಗ ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ?
ಪೊಲೀಸ್ನವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ.
ಅದಕ್ಕೂ ಪೊಲೀಸ್ನವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀಯಾ? ಹಾ, ಎಲ್ಲದಕ್ಕೂ ಪೊಲೀಸ್ನವ್ರಿಗೆ ಹೇಳ್ತೀಯ ನೀನು? ಬಾಯ್ಲಿ ಫಸ್ಟ್ ಬಾಯಿ ತೊಳ್ಕೊ ನೀನು. ಬಾಯ್ಲಿ ಬಾಯಿ ತೊಳಿಬತ್ತು. ಅಯ್ಯೋ, ಹನುಮಂತನ ಮೂರ್ತಿ ಆಗಿದೆ ಬಾಯ್ಲಿ. ಹಾ, ಪೊಲೀಸ್ನವ್ರಿಗೆ ಹೇಳ್ಬೇಕು ಈ ಹುಡುಗಿ ಮನೇಲಿ ಗಲಾಟೆ ಮಾಡುತ್ತೆ, ಫಸ್ಟ್ ಹಿಡ್ಕೊಂಡು ಹೋಗಿ ಅಂತ. ರೀ, ನಾನು ನೀವು ಹೋಗೋಣ ರೀ ಕಂಪ್ಲೇಂಟ್ ಕೊಡಕ್ಕೆ. ಹಾ, ಈ ಹುಡುಗಿ ಗಲಾಟೆ ಮಾಡುತ್ತೆ ಅಂತ ಫಸ್ಟ್ ಹೋಗಿ ಹೇಳೋಣ.
ನೋ ಅಮ್ಮ ಇಸೇ ಅಮ್ಮ ನಂಗೆ ಒಳ್ಳೆಯದು ಇಸೇ ಅಮ್ಮ ಅಮ್ಮ ಹೋಗೋದು ಸರಿ ಫಸ್ಟ್ ಅಮ್ಮನ ಪೊಲೀಸ್ನವ್ರಿಗೆ ಸ್ವಲ್ಪ ಅಷ್ಟೇ.
ಹ್ಞೂ ರೀ. ಆಮೇಲೆ ನಿಂಗೆ ಅಡುಗೆ ಮಾಡ್ಕೊಡೋರು ಯಾರು?
ಅಪ್ಪ.
ನಿಮ್ಮ ಪಪ್ಪ ಯಾವತ್ತು ಮಾಡಿಕ್ಕಿತ್ತು ನಿನಗೆ?
ಸಾಕು ಸಾಕು.
ಶ ಶ ಶ ಶ ಶ ಶ ನಿಮ್ಮ ಪಪ್ಪ ಒಂದಿನ ಏನಾದ್ರು ಮಾಡ್ಕೊಟ್ಟಿದ್ರೆ ಇನ್ನೂ ಅಡುಗೆ ನೀನು.
ಅಪ್ಪ ನೀನ್ ಮಾಡ್ಕೊಡ್ತಾನೆ.
ಹೌದೌದು, ನಾನು ನೋಡಿಸ್ಬಿಟ್ಟು ಮಾಡ್ಕೊಡ್ತೈತೆ ನಿಮ್ಮಪ್ಪ. ನಾನು ಇದ್ದಿನಲ್ಲ ಅದಕ್ಕೆ ಮಾಡಲ್ಲ ಅಲ್ವಾ?
ಅಲ್ಲಿ ನೋಡ್ರಿ, ಅಲ್ಲಿ ಬಾಯೇ ತೊಳ್ದಿಲ್ಲ ಹನುಮಂತನ ಮೂತಿ ನೋಡಿ ಅಲ್ಲಿ. ಹಾ, ತೂ ತೂ ತೂ, ಸುಮಕಿ ಸುಮಕಿ ಸುಮಕಿ, ಹಾಕಿ ಹಾಕಿ ಹಾಕಿ, ಸುಮಕಿ ಸುಮಕಿ, ಇಲ್ಲ ಸೇನ ಸಾಕು ಇಲ್ಲಿಂದ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು ಸಂಡೇ ಮಾರ್ನಿಂಗ್. ನಮ್ಮನೆಯವರು ನಾನು ಗಣೇಶನ್ ತರಿಸಿದ್ನಲ್ಲ, ಅದನ್ನು ಹ್ಯಾಂಗ್ ಮಾಡೋಕ್ಕೆ ಅಂತ ಹೇಳಿ ನನಗೆ ಸ್ಕ್ರೂ ಹಾಕ್ಕೊಡ್ತಾ ಇದ್ದಾರೆ. ಸೊ ಅವರು ಹೊಸದಾಗೆ ಸ್ಕ್ರೂ ಹಾಕೋಕ್ಕೆ ಇಷ್ಟ ಇರಲಿಲ್ಲ ಅವರಿಗೆ. ನಾನು ಫೋರ್ಸ್ ಮಾಡಿ ಇಲ್ಲ ನಾನು ಗಣೇಶನ್ನ ಅಲ್ಲಿ ಹಾಕಬೇಕು ಅಂತ ಹೇಳಿ, ನನಗೆ ಇಲ್ಲಿ ಹಾಕಬೇಕು ಅಂತ ತುಂಬ ಇಷ್ಟ ಆಗಿತ್ತು, ಅದಕ್ಕೆ ಇಲ್ಲಿ ಹಾಕೋಣ ಅಂತ ಹೇಳಿ ಅವ್ರಿಗೆ ಫೋರ್ಸ್ ಮಾಡಿ ನಾನು ಮಳೆ ಹೊಡೀರಿ ಅಂತ ಹೇಳಿದ್ದಕ್ಕೆ ಬೇಡ ಅಂತ ಹೇಳಿ ನನಗೆ ಸ್ಕ್ರೂನೇ ಹಾಕ್ಕೊಡ್ತಾ ಇದ್ದಾರೆ. ಸೊ ಸ್ಕ್ರೂನಲ್ಲಿ ನುಲ್ದು ಹಾಕೊಡ್ತಾ ಇದ್ದಾರೆ ಮೆಜರ್ಮೆಂಟ್ಗೆ ಅಂತ ಹೇಳಿ. ಆ ಗಣೇಶನ ಹಿಂಭಾಗದಲ್ಲಿ ಆ ಮಳೆ ನೇತಾಕುವಂಥ ಪ್ಲೇಸ್ ಇರುತ್ತಲ್ಲ, ಅದರಿಂದ ಮೇಲ್ಗಡೆಗೆ ಚಾಕ್ ಪೀಸ್ನ ಚೆನ್ನಾಗಿ ಉಜ್ಜಿದ್ರೆ ಅದು ಅಲ್ಲಿ ಹಿಟ್ಟಾಗ ಸ್ವಲ್ಪ ಅದಕ್ಕೆ ಟಚ್ ಆದಾಗ ಬಣ್ಣ ಅಲ್ಲಿ ಬರುತ್ತಲ್ವ, ಅದರಿಂದ ಕೆಳಗಡೆಗೆ ಸ್ಕ್ರೂ ಹಾಕ್ಕೊಂಡು ಮಾಡ್ಕೊಳ್ಳೋದು ಅಂತ ಐಡಿಯಾದಲ್ಲಿ ಅವ್ರ ಆ ಥರ ಮಾಡ್ತಾಯಿದ್ರು. ಬಟ್ ಪರ್ಫೆಕ್ಟಾಗಿ ಎರಡೂ ಕಡೆನೂ ಮೆಜರ್ಮೆಂಟ್ ತೊಗೊಂಡು ನನಗೆ ನೀಟಾಗಿ ಆ ಸ್ಕ್ರೂವನ್ನು ನುಲ್ಕೊಟ್ರು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜೊತೆಗೆ ನಾವು ಅಲ್ಲೇ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀವಿ. ಮನಿ ಪ್ಲ್ಯಾಂಟನ್ನು ತೆಗೆದು ಇವಾಗ ಪ್ಲೇಸ್ ಚೇಂಜ್ ಮಾಡಬೇಕು. ಸೊ ಎಸ್, ಎರಡೂ ಕಡೆಗೂ ನನಗೆ ಹ್ಯಾಂಗ್ ಮಾಡಿ ಕೊಟ್ಟರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜೊತೆಗೆ ಇದು ಆ್ಯಂಟಿಕ್ ಕೋಟಿಂಗ್ ಇರೋದ್ರಿಂದ ಹೆಚ್ಚಿನ ಮೇಂಟೆನೆನ್ಸ್ ಏನು ಬೇಕಾಗಲ್ಲ. ಸೊ ಪ್ಯೂರ್ ಬ್ರಾಸ್ ಆದರೆ ಬ್ಲ್ಯಾಕ್ ಆಗ್ತಾ ಇರುತ್ತೆ, ಅದು ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ. ಬಟ್ ಇದು ಆ್ಯಂಟಿಕ್ ಕೋಟಿಂಗ್ ಇರೋದ್ರಿಂದ ನನಗೇನು ಮೇಂಟೆನೆನ್ಸ್ ಇಲ್ಲ. ಹೊರಗಡೆ ಹಾಕಿದ್ರೂ ಜಸ್ಟ್ ಧೂಳನ್ನು ಒರೆಸ್ಕೊಳ್ಳೋದಷ್ಟೇ. ಬಟ್ ಸೀರಿಯಸ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆ್ಯಂಟಿಕ್ ಕಲರ್ ಇರೋದ್ರಿಂದ ನನಗೆ ಅದೊಂದು ಬೆನಿಫಿಟ್ ಅಂತ ಅನ್ನಿಸ್ತು. ಸೊ ಮೇಂಟೆನೆನ್ಸ್ ಕಡಿಮೆ ಅಂತ ಹೇಳಿ ಇವಾಗ ಇನ್ನೊಂದು ಫಂಕ್ಷನಿಗೆ ಹೋಗಬೇಕು. ನಾನು ರಾತ್ರಿ ಕಾಲು ಜಾರಿ ಬಿದ್ದು ಕಾಲು ಏಟ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಮಗಳು ಕೆಮ್ತಾ ಇದ್ಲು, ಕೆಮ್ಮಿದ್ರೆ ಅವಳಿಗೆ ವಾಮಿಟ್ ಆಗಿಬಿಡುತ್ತೆ. ಅದಕ್ಕೆ ರಾತ್ರಿ ಆಲ್ಮೋಸ್ಟ್ ಒಂದು ಮೂರು ಗಂಟೆನೋ ಎಷ್ಟೋ ಟೈಮು ನೋಡಿಲ್ಲ ನಾನು. ಅವಳು ಕೆಮ್ಮದು ನೋಡಿ ನನಗೆ ಎಷ್ಟಾದ ತಕ್ಷಣವೇ ಪಟ್ಟಂತ ಒಂದು ಬಟ್ಲು ತರೋಣ ಅಂತ ಹೇಳಿ ಓಡೋಗ್ತಾ ಇದ್ದೆ. ಅವಾಗ ಕಾಲು ಸ್ಲಿಪ್ಪಾಗಿ ಬಿದ್ದೋಗ್ಬಿಟ್ಟೆ ನಾನು. ಸೊ ನಡೆಯೋದಕ್ಕೆ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು, ಬೆರಳು ಲೆಗ್ ಕ್ಲಾಟ್ ಆಗಿತ್ತು. ಸೊ ಹಂಗೆ ಸ್ವಲ್ಪ ಲೈಟಾಗಿ ಕೊಂಡ್ಕೊಂಡು ಕೊಂಡ್ಕೊಂಡು ಅಂದರು ನಮ್ಮ ಮನೆಯವರು ಫಂಕ್ಷನ್ಗೆ ಹೊರ್ಟು ಬಂದ್ಬಿಡೋಣ ಬೈಕಲ್ಲಿ ತಾನೆ ಅಂತ ಇದು ಮಾಡಿದ್ರು. ಅದಕ್ಕೆ ರೆಡಿಯಾಗಿನಿ. ಸೊ ಇವಾಗ ನಾವು ಫಂಕ್ಷನಿಗೆ ಬಂದಿದ್ದೀವಿ. ಸರಸ್ವತಿಯವ್ರ ತಂಗಿ ಮಗಳದ್ದು ಆರತಿ ಶಾಸ್ತ್ರ ಇತ್ತು, ಅಲ್ಲಿಗೆ ಬಂದಿದ್ದೀವಿ ನಾವು ಇವಾಗ. ಫಸ್ಟ್ ಒನ್ ನಾಗಣ್ಣ, ನಮ್ಮ ಓನರ್ ರವಿ ಮಾಸ್ಟ್ರು, ನಮ್ಮನೆಯವರು, ನಾನು, ಹಾಗೆ ಈ ಕಡೆ ಸರಸ್ವತಿಯವರು ಅವ್ರ ತಂಗಿ, ಹಾಗೆ ಅವ್ರ ತಂಗಿ ಮಗಳು. ಸೊ ಇವರೆಲ್ಲ ನಮಗೆ ಫ್ಯಾಮಿಲಿ ಫ್ರೆಂಡು. ಸರಸ್ವತಿಯವರು ಮತ್ತು ನಾಗಣ್ಣ ಸರ್ ನಮ್ಮನೆ ಹತ್ರನೇ ಇದ್ದಿದ್ದರಿಂದ ಸೊ ಸರಸ್ವತಿ ಅವರ ರಿಲೇಷನ್ಸು ಹಾಗೆ ನಾಗಣ್ಣ ಅವ್ರ ರಿಲೇಷನ್ಸು ಎಲ್ಲರೂ ಕೂಡ ನಮಗೂ ಕೂಡ ಹತ್ರ ಆಗಿದ್ದಾರೆ. ಸೊ ನಾವು ಅಲ್ಲಿಗೆ ಹೋಗಿದ್ವಿ, ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗಿರಲಿಲ್ಲ. ಹಾಗೆ ನಾನೊಂದು ಅವ್ರ ಮನೆ ಒಂದು ಗೃಹ ಅವ್ರ ಮನೆಯದೊಂದು ಲೈಟಾಗಿ ವೀಡಿಯೋ ಕೂಡ ತಗೊಂಡೆ. ಇವರು ನಾಗಣ್ಣ ಮಾಸ್ಟ್ರು ಮಕ್ಕಳು ಸಂಚು ಮತ್ತು ಅಮ್ಮು ಅಂತ ಹೇಳಿ.
ಪಿಂಕ್ ಕಲರ್ ಡ್ರೆಸ್ ಹಾಕಿರೋದು ಸಂಜು, ಇನ್ನೊಬ್ಳು ಅಮ್ಮು.
ನಮ್ಮ ಹುಡ್ಗ ನಮ್ಮ ಹುಡ್ಗಿಗೆ ಒಂದ್ ಗಂಡು ಹುಡುಕೊಡಿ ಅಂತ ಹೇಳ.
ಸೊ ಇವ್ರನ್ನೆಲ್ಲ ನೋಡಿ ನಾನು ತುಂಬ ದಿನ ಆಗಿತ್ತು, ಮನೆಗೆ ಕರಿತಾನೆ ಇದ್ರು. ನಾವು ಚನ್ನರಾಯಪಟ್ಟಣದಲ್ಲಿ ಅವ್ರ ಮನೆ ಇರೋದು, ನಾವು ಹೋಗೋಕ್ಕಾಗಿರ್ಲಿಲ್ಲ. ಸೊ ಇಲ್ಲೇ ಎಲ್ಲರೂ ಸಿಕ್ಕಿದ್ದು ಖುಷಿ ಆಯಿತು. ತುಂಬ ದಿನ ಆದಮೇಲೆ ಅವರೆಲ್ಲರನ್ನೂ ಕೂಡ ಮೀಟ್ ಮಾಡ್ದಂಗಾಯಿತು. ಇವಾಗಂತೂ ನಾವು ಊರ ಕಡೆಗೆ ಹೋಗಕ್ಕೆ ಶುರು ಮಾಡಿದ್ಮೇಲೆ ರಜಾ ಬಂತು ಅಂದ ತಕ್ಷಣ ಊರ ಕಡೆ ಹೋಗ್ಬಿಡ್ತೀವಿ. ಹಾಗಾಗಿ ಎಲ್ಲೂ ಹೋಗೋಕ್ಕೂ ಆಗ್ತಾಯಿಲ್ಲ, ಯಾರನ್ನೂ ಮೀಟ್ ಮಾಡೋಕ್ಕೂ ಆಗ್ತಾಯಿಲ್ಲ. ಸೊ ಕಿಕ್ಕೇರಿ ಬಿಟ್ಟರೆ ಸಣ್ಣಹಳ್ಳಿ ಬರೀ ಅದು ಎರಡನೇ ಆಗಿದೆ. ಓಕೆ, ನಾನು ಇವ್ರ ಮನೆ ಗೃಹ ಪ್ರವೇಶಕ್ಕೆ ಬಂದಿರಲಿವಲ್ಲ, ಲೈಟಾಗಿ ಒಂದು ವೀಡಿಯೋ ಮಾಡೋಣ, ಮನೆ ಹೇಗಿದೆ ನೋಡೋಣ ಅಂತ ಹೇಳಿ ನಾನು ಹೋಗ್ತಾ ಇದ್ದೀನಿ. ಹಾಗೆ ಮನೆ ದೇವರನ್ನ ಕೂಡ ಕರೆಸಿದ್ರು ಇವರು.
ಮುದ್ದು ಎಲ್ಲಿಗೆ ಹೋಗಿದ್ದೆ ನೀನು?
ಸೊ
ಅಮ್ಮ ಚಿಕ್ಕಮ್ಮ ಮುದ್ದು ಸಂಜನ್ ಬಿಟ್ರೆ ಅವ್ರ ಮನೇಲಿ ಯಾರು ಗೊತ್ತಿಲ್ಲ ಅವಳಿಗೆ.
ಸೊ ನಾವು ಎಲ್ಲಿ ಬಂದಿದ್ದೀವಿ ಅಂತ ಹೇಳೋದನ್ನೇ ಮರ್ತುಬಿಟ್ಟೆ ನಾನು. ನಾವು ಡಿಂಕಾಗೆ ಬಂದಿದ್ದೀವಿ. ಡಿಂಕಾದಲ್ಲಿ ಶಿವಪ್ರಕಾಶ್ ಅಂತ ಹೇಳಿ ಪೊಲೀಸ್ ಅವರು, ಅವ್ರ ಮನೆಗೆ ಬಂದಿದ್ದೀವಿ ನಾವು. ಅವ್ರ ಮಗಳದೇ ಆರತಿ ಶಾಸ್ತ್ರ ನಡೀತಾ ಇರೋಂಥದ್ದು. ಸೊ ಇವಾಗ ನಾನು ಅವ್ರ ಮನೆ ನೋಡ್ತಾ ಇದ್ದೀನಿ ಒಳಗಡೆ ಎಲ್ಲ. ಹಾಗೆ ನಿಮಗೂ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ, ಯಾರಾದರೂ ಮನೆ ಕಟ್ಟೋರಿದ್ರೆ ಯೂಸ್ ಆಗ್ಬೋದೇನೋ. ಸೊ ಒಂದು ಸಲ ಹಾಗೆ ಮನೆ ಸುತ್ತಿ ಬರೋಣ. ಅಡುಗೆ ಮನೆ ತುಂಬ ವಿಶಾಲವಾಗಿದೆ. ರೆಡ್ ಕಲರ್ ಕಬೋರ್ಡ್ಸ್ಗಳನ್ನು ಮಾಡಿಸಿದ್ದಾರೆ. ಹಾಗೆ ಅದ್ರ ಪಕ್ಕದಲ್ಲಿ ದೇವ್ರ ಮನೆನ ತಗೊಂಡಿದ್ದಾರೆ. ದೇವ್ರ ಮನೆಯ ಹಾಲಿಗಿಂತ ಹೈಟಲ್ಲಿತ್ತು, ಚೆನ್ನಾಗಿ ಅನ್ನಿಸ್ತು ನನಗೆ. ಹಾಗೆ ಇದೊಂದು ರೂಮು, ಸೊ ವಿಶಾಲವಾಗಿದೆ ರೂಮ್ ಕೂಡ. ಸೊ ಫಂಕ್ಷನ್ ಅಲ್ವಾ ಮನೆಯಲ್ಲಿ ಎಲ್ಲ, ಹಾಗಾಗಿ ಚಲಾಪಿಲ್ಲಿ ಬಿದ್ದಿತ್ತು. ಸೊ ನಾನು ಹಾಗೇನೆ ವೀಡಿಯೋ ಮಾಡ್ಕೊಂಡು ಬಂದೆ. ಇದು ಇನ್ನೊಂದು ರೂಮು, ಈ ರೂಮಲ್ಲಿ ವಾರ್ಡ್ರೋಬ್ ಕೂಡ ಮಾಡಿಸಿದ್ದಾರೆ. ಸೊ ಹಾಲ್ ತುಂಬ ದೊಡ್ಡದಾಗಿ ಬಂದಿದೆ. ಇದು ಔಟ್ ಸೈಡಿಂದ ಮೇಲೆ ಸೀಟೆಲ್ಲ ಹಾಕ್ಸಿ ಕವರ್ ಮಾಡಿದ್ದಾರೆ ನೋಡಿ. ಮುಂದೆ ತುಂಬ ವಿಶಾಲವಾಗಿ ಜಾಗವನ್ನು ಬಿಟ್ಕೊಂಡಿದ್ದಾರೆ. ಇದು ಆಫ್ಟರ್ ಅಲ್ಲೊಂದು ರೂಮ್ ಇದೆ, ಬನ್ನಿ ಹೋಗೋಣ. ಸೊ ಇದು ಸೀಟು ಎಲ್ಲ ಮೇಲ್ಗಡೆ ಸೀಟೆಲ್ಲ ಹಾಕ್ಸಿ ಫುಲ್ ಎಲ್ಲ ಫಿನಿಶಿಂಗ್ ವರ್ಕು ಮೂವತ್ತು ಲಕ್ಷ ಆಯಿತು ಅಮೌಂಟ್ ಅಂತ ಹೇಳ್ತಾಯಿದ್ರು. ಸೊ ಮೇಲೆ ಕೊಬ್ಬರಿಗೆ ಹಾಕಿದ್ದಾರೆ ಕಾಯೆಲ್ಲನೂ. ಇಲ್ಲೊಂದು ಸಿಂಗಲ್ ರೂಮನ್ನು ಕೂಡ ಕಟ್ಸಿದ್ದಾರೆ. ಬಟ್ ನಂಗೆ ಸರಿ ಆಗೋಯ್ತು.
ಸೀಟೆಲ್ಲ ಸೇರಿ ಎಲ್ಲ ಫಿನಿಶಿಂಗ್ ವರ್ಕು ಮೂವತ್ತು ಲಕ್ಷ ಆಯಿತು ಅಂತ ಹೇಳಿದಾಗ, ಏಕೆಂದರೆ ನಮ್ದು ಆ್ಯಕ್ಚುಲಿ ಇಷ್ಟೊಂದು ಇದು ಮಾಡಿಸಿಲ್ಲ, ಮೇಲೊಂದು ರೂಮ್ ಇಲ್ಲ, ಮೇಲ್ಗಡೆ ಶೀಟ್ ಇಲ್ಲ, ನಮ್ಮದೇ ಅಷ್ಟೊಂದಾಯಿತು. ಸೊ ಇವರು ಎಲ್ಲನೂ ಮಾಡಿಸಿ ಕೂಡ ಅಷ್ಟು ಕಡಿಮೆ ಅಮೌಂಟ್ ಆಗಿದೆಯಲ್ಲ ಅಂತ ಹೇಳಿ ನನಗೆ ಆಶ್ಚರ್ಯ ಅನ್ನಿಸ್ತಾಯಿತ್ತು. ಆಮೇಲೆ ಮನೆಗೆ ಬಂದ್ವಿ ನಾವು. ನನ್ನ ಕಾಲು ಬೆರಳು ತುಂಬ ನೋಯ್ತಾ ಇತ್ತು. ಅದಕ್ಕೆ ನಮ್ಮ ಮನೆಯವರು ನಿಂಬೆಹಣ್ಣನ್ನು ಉಜ್ಜಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿ ನಿಂಬೆಹಣ್ಣು ಕೂಡ ಉಜ್ಕೊಡ್ತಾಯಿದ್ರು. ಬ್ಲಡ್ ಕ್ಲಾಟ್ ಆಗಿಬಿಟ್ಟಿತ್ತು, ಅದಕ್ಕೆ ಬೆರಳು ಊದಿತ್ತಲ್ಲ, ನಮ್ಮ ಮನೆಯವರು ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೋಣ ಅಂತ ಹೇಳ್ತಾಯಿದ್ರು. ಬಟ್ ನಾನೇ ಒಂದು ಟೂ ಡೇಸ್ ನೋಡೋಣ, ಸ್ಕ್ಯಾನಿಂಗ್ ಎಲ್ಲ ಏನು ಬೇಡ, ಕಡಿಮೆ ಆಗ್ಬೋದು ಅಂತ ಹೇಳಿ ಎಕ್ಸ್ರೇ ಸಾರಿ ಎಕ್ಸ್ರೇ ಮಾಡಿಸೋಣ ಅಂತ ಹೇಳ್ತಾಯಿದ್ರು. ಏನಾಗಿದೆ ಅಂತ ಹೇಳಿ ಫ್ರ್ಯಾಕ್ಚರ್ ಆಗಿರ್ಬೋದಾ ಅಂತ ಹೇಳಿಬಿಟ್ಟು ಬೇಡಿ ಒಂದೆರಡು ದಿನ ನೋಡೋಣ ಅಂತ ಹೇಳಿ ನಾನೇ ಹಂಗೆ ಸುಮ್ಮನೆ ಅದೇ. ಅದಕ್ಕೆ ನಿಂಬೆಹಣ್ಣನ್ನೇ ಉಜ್ಕೊಡ್ತಾ ಇದ್ದಾರೆ. ಒಂದು ಟೂ ಟೈಮ್ಸು ಒಂದು ತ್ರೀ ಟೈಮ್ಸು ನಿಂಬೆಹಣ್ಣನ್ನು ಉಜ್ಜಿಬಿಟ್ಟು ಡೈಲಿ ಒಂದು ಸ್ವಲ್ಪ ನೀರು ಹಾಕು, ಒಂದೆರಡು ದಿನ ನೋಡೋಣ ಕಡಿಮೆ ಆಗ್ಬೋದು ಅಂತ ಹೇಳಿ. ಸೊ ಸರಿ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಅದೇ. ಸೊ ಎಷ್ಟು ರೆಡಿಶ್ ಆಗಿಬಿಟ್ಟಿತ್ತು ಅಂದರೆ ನನಗೂ ರಾತ್ರಿ ಎಲ್ಲ ಗೊತ್ತಾಗಿಲ್ಲ, ಬೆಳಗ್ಗೆ ನೋಡಿದ್ರೆ ತುಂಬಾ ರೆಡಿಶ್ ಆಗಿತ್ತು. ಸೊ ಇಂಥ ನೋವಲ್ಲೂ ನಾನು ಅಲ್ಲಿಗೆ ಹೋಗಿದ್ನಲ್ವ, ನನಗೆ ನಗು ಅನ್ನಿಸ್ತಾ ಇತ್ತು. ನೋಡಿದವ್ರು ಏನನ್ನಲ್ಲ, ಕುಂಟ್ಕೊಂಡು ಬರಬೇಕಾಗಿತ್ತ ಇಲ್ಲೆಲ್ಲ ಅಂತ ಅಂತಾರಲ್ವ ಅಂತ ಹೇಳಿ. ಆದರೆ ಪರವಾಗಿರಲಿಲ್ಲ ನನಗೆ, ಬೆಳಗ್ಗೆ ಇದ್ದಿದ್ದಕ್ಕಿಂತ ನೋವು ಸ್ವಲ್ಪ ಕಡಿಮೆ ಆಗಿತ್ತು. ಆದರೆ ಆ ಬೆರಳಿಗೆ ಏನಾದ್ರು ಟಚ್ ಆಗಿಬಿಟ್ರಂತೂ ಸಿಕ್ಕಾಪಟ್ಟೆ ನೋಯ್ತು. ಸೊ ನೋಡಿ ಯಾವ ಥರ ರೆಡಿಶ್ ಆಗಿಬಿಟ್ಟಿದೆ ಅಂತ ಹೇಳಿ, ಬ್ಲಡ್ ಕ್ಲಾಟ್ ಆಗಿದೆ. ಸದ್ಯಕ್ಕೆ ನನಗೆ ನಾಳೆ ಅಷ್ಟರಲ್ಲಿ ನೋವೆಲ್ಲ ಹೋಗ್ಬಿಟ್ರೆ ಸಾಕು. ಆಲ್ರೆಡಿ ನನ್ನ ರಜೆಗಳಾಗಿದೆ, ಮತ್ತು ರಜಾ ಹಾಕ್ಕೊತೀನಿ ಅಂತಂದರೆ ನನಗೆ ರಜೆನೂ ಇಲ್ಲ, ಪದೇ ಪದೇ ರಜೆ ಕೇಳೋಕ್ಕೂ ಆಗಲ್ಲ. ಸೊ ಎಕ್ಸಾಮ್ಸ್ ನಡೀತಾ ಇದೆ, ಸದ್ಯಕ್ಕೆ ಹುಷಾರಾಗ್ಬಿಟ್ರೆ ಸಾಕು. ಓಕೆ, ಸ್ವಲ್ಪ ಪೇಯ್ನ್ ಕಡಿಮೆ ಆಗಿರೋದ್ರಿಂದ ಇದೇನು ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ. ನೀವು ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ನಾನು ಫ್ಲಿಪ್ಕಾರ್ಟಿಂದ ಒಂದು ಲ್ಯಾಂಪನ್ನು ತರಿಸಿದ್ದೆ. ಸೊ ಅದನ್ನು ಕೂಡ ನಿಮಗೆ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕಲರ್ ಚೇಂಜ್ ಆಗುವಂತಹ ಲೈಟ್ಸ್ ಇದು. ಸೊ ನಾನು ಟೇಬಲ್ ತರಿಸಿದ್ನಲ್ಲ ರೂಮಿಗೆ, ಅಲ್ಲಿ ಒಂದು ಲೈಟ್ ಕಲರ್ದು ಇಡೋಣ ಅಂತ ಹೇಳಿಬಿಟ್ಟು ಆನ್ಲೈನಲ್ಲಿ ತರಿಸಿದ್ದೆ. ನಂಗೆ ತುಂಬ ಇಷ್ಟ ಆಯಿತು ಇದು, ನಾನು ಕಾರ್ಟ್ಗೆ ಹಾಕ್ಕೊಂಡಿದ್ದೆ ಇದನ್ನು. So eighty something percent, eighty two percent ಏನೋ ಆಫರಲ್ಲಿ ಸಿಕ್ಕಿದ್ದು ನನಗೆ. ಸೊ ಇದು ಸಾವಿರ ಚಿಲ್ಲರೆ ಇದ್ದಿದ್ದು ಮುನ್ನೂರು ಚಿಲ್ಲರೆಗೆ ಸಿಕ್ತು. ಹಾಗಾಗಿ ನಾನು ತಕ್ಷಣ ಬೈ ಮಾಡಿದೆ ಇದನ್ನು. ಸೊ ಇದಕ್ಕೆ ಒಂದು ಚಾರ್ಜರ್ ಕೂಡ ಕೊಟ್ಟಿದ್ದಾರೆ, ಹಾಗೆ ರಿಮೋಟ್ ಕೂಡ ಕೊಟ್ಟಿದ್ದಾರೆ. ರಿಮೋಟಲ್ಲಿ ಕೂಡ ವರ್ಕ್ ಆಗುತ್ತೆ, ಹಾಗೆ ಸೆನ್ಸರ್ ಲೈಟು ಜಸ್ಟ್ ಟಚ್ ಮಾಡಿದ್ರೆ ಕೂಡ ವರ್ಕ್ ಆಗುತ್ತೆ. ಸೊ ನಾವು ಚಾರ್ಜ್ ಮಾಡಿ ಒಂದು ಟೆನ್ ಅವರ್ ಇದನ್ನು ಆರಾಮ್ಸೆ ಯೂಸ್ ಮಾಡ್ಬೋದು, ಒಂದು ಸಲ ಚಾರ್ಜ್ ಮಾಡಿದ್ವಿ ಅಂತ ಹೇಳಿ.
ಒಂದ್ಸಲ ಚಾರ್ಜ್ ಮಾಡಿದ್ರೆ. ಸೊ ಅದ್ರ ಮೇಲೆ ಕ್ರಿಸ್ಟಲ್ ಥರ ಕಟಿಂಗ್ಸ್ ಇದೆ. ಸೊ ಅದು ಹಾಗೇನೆ ನಾವು ಲೈಟ್ ಆನ್ ಮಾಡಿಲ್ಲ ಅಂದ್ರೂ ಹಾಗೇನೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಜಸ್ಟ್ ನೋಡಿ, ಈ ಥರ ಬೆರಳಲ್ಲಿ ಟಚ್ ಮಾಡ್ತಾ ಹೋದರೆ ಸಾಕು, ಕಲರ್ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಹೋಗುತ್ತೆ. ನಾವು ಆ ಥರ ಬೆರಳಲ್ಲಿ ಬೇಕಾದರೂ ಟಚ್ ಮಾಡ್ಬೋದು, ಅಥವಾ ರಿಮೋಟ್ ಬೇಕಾದರೂ ಯೂಸ್ ಮಾಡಿ ನಾವು ಅದನ್ನು ಕಲರ್ಸ್ನ ಚೇಂಜ್ ಮಾಡ್ಕೊಬೋದು. ಆ್ಯಕ್ಚುಲಿ ಬಂದರೆ ಇದು ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ನಿಮಗೂ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾನು ಏನೇ ಬೈ ಮಾಡಿದ್ರು ಕೂಡ ನಿಮಗೂ ಕೂಡ ತೋರಿಸ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಹೇಳಿ ಅಷ್ಟೇ. ನೋಡಿ, ಇದರಲ್ಲೂ ಕೂಡ ರಿಮೋಟಲ್ಲಿ ಕೂಡ ಕಲರ್ಸ್ ಇದೆ. ಆ ಯಾವ ಕಲರ್ಸ್ ಬೇಕು ನಮಗೆ ಆ ಕಲರ್ಸ್ ಮೇಲೆ ಪ್ರೆಸ್ ಮಾಡಿದ್ರೆ ಸಾಕು, ಅದೇ ಕಲರಲ್ಲಿ ಬರುತ್ತೆ ಅದು. ಸೊ ಇದು ನೈಟ್ ಹೇಗೆ ಕಾಣಿಸ್ತಾ ಇತ್ತು ಕತ್ಲೆನಲ್ಲಿ ಅಂತ ಹೇಳಿ ಒಂದು ರಿವ್ಯೂಸನ್ನು ತೋರಿಸ್ತಾ ಇದ್ದೀನಿ. ಕತ್ಲೆಲಂತೂ ಸೂಪರಾಗಿ ಕಾಣಿಸ್ತಾ ಇತ್ತು, ಎಲ್ಲ ಕಲರ್ಸು ಬ್ರೈಟಾಗಿ ಸಖತ್ತಾಗಿ ಕಾಣಿಸ್ತಾ ಇತ್ತು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಮಗಳು ಹೇಳ್ತಾ ಇದ್ದಾಳೆ, ಅಮ್ಮ ನಿನ್ಗೆ ಈ ವಿಡಿಯೋಕ್ಕೆ ಯಾರೂ ಲೈಕ್ ಮಾಡಲ್ಲ, ನೀನು ಕುಂಟ್ಕೊಂಡು ಓಡಾಡ್ತಾ ಇದ್ದೀಯಲ್ಲ ಅದಕ್ಕೆ ಅಂತ ಹೇಳಿ. ಮಕ್ಳು ಮನಸ್ಸು ಎಷ್ಟು ಮುಗ್ಧ ಇರುತ್ತೆ ಅಲ್ಲ, ಯಾವ ಥರ ಹೇಳ್ತಾರೆ ಅವರು. ಸೊ ನೋಡಿ, ಆ ಕಡೆ ಅದು ಕ್ರಿಸ್ಟಲ್ದು ಕಟಿಂಗ್ಸ್ ಇದೆಯಲ್ಲ, ಆ ಕಟಿಂಗ್ಸ್ ಕಲರು ಸುತ್ತ ಆ ಥರ ಒಂಥರ ವೈಬ್ರೇಟ್ ಥರ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ನನಗಂತೂ ಸ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye. Link description ಬಾಕ್ಸಲ್ಲಿ ಹಾಕಿರ್ತೀನಿ, ಇಷ್ಟ ಆದರೆ ಖಂಡಿತ ಚೆಕ್ ಮಾಡಿ. Okay, bye.